ಚೆನ್ನಾಗಿರೋದ್ರಿಂದಾಗಿ ಶೋಧ ಬಗ್ಗೆ ನಿಮ್ಮ ಮಾತು ನಮಸ್ಕಾರ ಎಲ್ಲರಿಗೂ ನನ್ನ ಪಕ್ಕದಲ್ಲಿ ಕೂತಿರೋ ನಾನು ಹೆಂಡತಿ ಅಲ್ಲ ಮೊದಲ ವರ್ಷ ಇದು ತುಂಬ ಸಾಕಷ್ಟು ನನ್ನ ನನ್ನ ಯೋಚನೆಗಳು ಏನಿತ್ತು ಅದನ್ನು ಆಲ್ರೆಡಿ ದೀಪಕ್ಕಿಂದ ಹಿಡಿದು ಪ್ರದೀಪ್ ಅವರು ಕಾರ್ತಿಕ್ ಎಲ್ಲರೂ ಹಂಚ್ಕೊಂಡ್ಬಿಟ್ಟಿದ್ದಾರೆ ತುಂಬ ಕ್ವಿಕ್ಕಾಗಿ ರಿಪೀಟ್ ಮಾಡದೆ ಹೇಳಬೇಕು ಅಂದರೆ ಎಸ್ ನಾನು ಐ ಥಿಂಕ್ ಟ್ವೆಂಟಿ ಏಯ್ಟೀನ್ ಎಂಡಲ್ಲಿ ನಾನು ಮೊದಲನೇ ಸೀರೀಸ್ ಅಂತ ಡಿರೆಕ್ಟ್ ಮಾಡಿದ್ದು ಹಿಂದಿನಲ್ಲಿ ಮಾಡಿದ್ದೆ ಆಗ ಸೊ ಅವಾಗಿಂದೇ ನಾನು ಯಾವುದೇ ನೆಟ್ವರ್ಕ್ ಜೊತೆ ಎನಿ ಮೀಟಿಂಗ್ ಏನೇ ಮಾಡಿದ್ರು ಕನ್ನಡದಲ್ಲಿ ಮಾಡೋಣ ಅಂತ ವಿಚಾರ ಏನಾದರೂ ಡಿಸ್ಕಷನ್ ಹೋದ್ರೆ ಇಲ್ಲ ಯು ಡೋಂಟ್ ಹ್ಯಾವ್ ಇಟ್ ಇನ್ ಅವರ್ ಬಿಸ್ನೆಸ್ ಪ್ಲಾನ್ ಅದೇ ತರನೇ ಒಂದು ರಿಜೆಕ್ಷನ್ ಥರನೇ ಆಗ್ತಿತ್ತು ಯಾಕಂದರೆ ಏನೇ ಇದ್ರು ನಾವು ಬರ್ದಾಗ ನಮ್ಮ ಯೋಚನೆಗಳು ನಮಗೆ ಗೊತ್ತಿರೋ ಕತೆಗಳೆಲ್ಲ ಇಲ್ಲಿಂದು ಸೊ ಈಗ ನಾನು ಹಿಂದಿಲ್ ಮಾಡಿದ್ದೀನಿ ತೆಲುಗು ಮಾಡಿದ್ದೀನಿ ಅಲ್ಲಿ ಮಾಡಿದಾಗ ಎಲ್ಲ ಏನೋ ಒಂಥರ ಔಟ್ಸೈಡರ್ ಹೆಲ್ಪ್ ತಗೊಂಡು ಆ ಲ್ಯಾಂಗ್ವೇಜ್ನ ಅರ್ಥ ಮಾಡ್ಕೊಂಡು ಮಾಡೋದು ಸೊ ಯಾವುದೇ ನೆಟ್ವರ್ಕ್ ಇದ್ರೆ ಆಲ್ವೇಸ್ ಪ್ರಪೋಸ್ ಕನ್ನಡದಲ್ಲಿ ಮಾಡ್ಬೋದಾಯಿತು ಅಂತ ಅಲ್ಲಿ ನೋ ಮಾಡಬಹುದೇ ಬರ್ತಿತ್ತು ಆಮೇಲೆ ಈ ವರ್ಷದ ಬಿಗಿನಿಂಗ್ ಟ್ವೆಂಟಿ ಟ್ವೆಂಟಿ ಫೈವ್ ಸ್ಟಾರ್ಟಿಂಗ್ ಅಲ್ಲಿ ರಾಘವೇಂದ್ರ ಅವರೊಂದ್ಸತಿ ಮಾತಾಡುತ್ತೆ ಅದ್ರ ಆಗಿದ ತಕ್ಷಣ ದೆನ್ ದಿಸ್ ರಿಯಲಿ ಕಾಟನ್ ಕನ್ನಡ ವೆಬ್ ಸೀರೀಸ್ ಮಾಡುತ್ತಿದ್ದಾರೆ ಅಂತ ಆವಾಗ ನನಗೆ ಇನ್ನೂ ಶೋದ ಬಗ್ಗೆ ಗೊತ್ತಿರಲಿಲ್ಲ ಬಟ್ ಐ ವಾಸ್ ವೆರಿ ಹ್ಯಾಪಿ ಓಕೆ ಇನ್ನು ಶುರು ಆಗ್ತಿದೆ ನಾನು ಮೇ ಬಿ ಆಲ್ ಆಲ್ಸೋ ಸೆಂಡ್ ಸಮಥಿಂಗ್ ಏನಾದರೂ ಆಗ್ಬೋದು ಅಂತ ಅಷ್ಟೊತ್ತಿಗೆ ಆಗಲೇ ಪ್ರದೀಪ್ ಅವ್ರು ಹೇಳಿದಂಗೆ ಕಾಲ್ ಬಂತು ಬಟ್ ನಾನು ಇನ್ನೊಂದು ತೆಲುಗು ಸೀರೀಸ್ ಆಲ್ರೆಡಿ ಸೈನ್ ಮಾಡಿಬಿಟ್ಟಿದ್ದೆ ಅಷ್ಟೊತ್ತಿಗೆ ಆಮೇಲೆ ಆಕ್ಟ್ ಮಾಡತೀಯಾ ಅಂದಾಗ ನನಗೂ ನಿಜವಾಗ್ಲೂ ಕೇಳ್ತಾ ಇದ್ದಾರೆ ಯಾಕಂದ್ರೆ ಜಾಸ್ತಿ ಜನ ಬರಲ್ಲ ನನಗೆ ಫ್ರೆಂಡ್ಸೇ ಬರ್ತಾರೆ ಸೊ ಆಮೇಲೆ ಇದನ್ನ ಹಾಫ್ ಅ ಪೇಜ್ ಸ್ಟೋರಿ ಏನಂತ ಕೇಳಿದ ತಕ್ಷಣ ಐ ಮೀನ್ ಅಫ್ಕೋರ್ಸ್ ಅಲ್ಲಿ ಡೈರೆಕ್ಟರ್ ರೈಟರ್ ಸೈಡ್ ಅಲ್ಲಿ ಮೈ ಫೇವ್ರೇಟ್ ಆಕ್ಟರ್ ಸೈಡ್ ನಾನು ನಾಟಕಗಳು ಶುರು ಎಂಜಾಯ್ಡ್ ಆಕ್ಟಿಂಗ್ ಸೊ ಈ ಹಾಫ್ ಅ ಪೇಜ್ ಸಿನಾಪ್ಸಿಸ್ ಕೇಳಿದಾಗ ಐ ವಾಸ್ ವೆರಿ ಶೋರ್ ಇದರಲ್ಲಿ ತುಂಬಾ ಆಟ ಆಡಬಹುದು ಐ ವಿಲ್ ರಿಯಲಿ ಬಿ ವೆರಿ ಹ್ಯಾಪಿ ಪರ್ಫಾರ್ಮಿಂಗ್ ದಿಸೋಹಿತ್ ಕ್ಯಾರೆಕ್ಟರ್ ಅಂತ ಸೊ ಎಲ್ಲರಿಗೂ ಕಾಮನ್ ವಿಷನ್ ಇದ್ದಿದ್ದೇನೆ ಸೀರೀಸ್ ಆಗ್ತಾ ಇದೆ ಕನ್ನಡದಲ್ಲಿ ಅಂದ್ರೆ ಯಾವ ತರ ನಾವು ಸಪೋರ್ಟ್ ಮಾಡಿ ನಿಲ್ಲಿಸಬಹುದು ಸೊ ದಟ್ ಒಂದು ಹಿಂಟ್ ಆದ್ರೆ ಇನ್ನೊಂದು ಹತ್ತು ಆಗತ್ತೆ ಅಂತ ಅಂದ್ರೆ ನೀವು ಜಿ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡಿದ್ರೆ ಅವರು ಬೇರೆ ಅವರ ಕೈ ತೊಡ್ಕೊಬೋದಿತ್ತು ನಡೀತಾ ಇಲ್ಲ ನಾವು ಊಟ ಹಾಕಲ್ಲ ಅಂತ ಬಟ್ ಟೇಕನ್ ಸ್ಟೆಪ್ ಸೊ ಐಕ್ಟರ್ಸ್ವರ್ಡ್ ಅಂತಂದ್ರೆ ಅಂದ್ರೆ ಕೆ ಆರ್ ಜಿ ಅಂದ್ರೆ ಕಾರಕ ಹೇಳಿದ ತಕ್ಷಣ ಇಟ್ಸ್ ಆಲ್ಸೋ ಲಾರ್ಡ್ ಆಫ್ ನಮ್ಮಲ್ಲಿರುವಂತಹ ಒಂದು ಅಹ್ ನನಗೆ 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 ದ್ವಿತ್ವ ಮಾಡೋದಕ್ಕೆ ಧೂಮ ಮಾಡೋದಕ್ಕೆ ಕಾರ್ತಿಕ್ ವಾಸ್ ವೆರಿ ಇನ್ಸ್ಟ್ರೂಮೆಂಟಲ್ ಸೊ ಓಕೆ ಕಾರ್ತಿಕ್ ಮಾಡ್ತಿದ್ದಾರೆ ಅಂದ್ರೆ ಆಲ್ವೇಸ್ ನಾನಿ ಒಂದು ವಾಪಸ್ ಅವ್ರಿಗೆ ಮಾಡಬೇಕು ಸುನಿಲ್ ಅವ್ರು ಹೇಳಿದಂಗೆ ಲೂಸಿಯ ಟೈಮಲ್ಲಿ ಕಂಪ್ಲೀಟ್ ಕ್ಯಾಮ್ರಾನ ಕ್ಲೀನಾಗಿಟ್ಟು ಹೆಗ್ಳು ಮೇಲೆ ಹಾಕೊಂಡು ಓಡಾಡ್ಕೊಂಡು ನಾವು ಹೋಗ್ತಿದ್ದೆ ಶೂಟಿಂಗಲ್ಲಿ ದಿನಕ್ಕೆ ಬರೀ ಎರಡು ಇಡ್ಲಿ ತಿನ್ಕೊಂಡು ಹೆಲ್ಪ್ ಮಾಡಿದ್ರು ಸೊ ಇಟ್ ವಾಸ್ ಲೈಕ್ ಸುನೀಲ್ ಮಾಡ್ತಿದ್ದಾರೆ ಅಂದ್ರೆ ಓಕೆ ಇಟ್ಸ್ ಮೈ ಡ್ಯೂಟಿ ಟು ನೋ ಕಮ್ ಬ್ಯಾಕ್ ಗಿವ್ ಸಮಿಂಗ್ ಬ್ಯಾಕ್ ಅಂಡ್ ಆಮೇಲೆ ಕೊನೆಯದಾಗಿ ಸಿರಿ ಅಂತ ಅನುಷಾ ಇದ್ದಾರೆ ಅಂದ್ರೆ ಪಕ್ಕ ಒಪ್ಕೊಂಡ್ಬಿಟ್ಟೆ ನಾನು ಮಾಡಿದ ಅರುಣ್ ಅವ್ರದ್ದು ನನ್ನದು ಇಟ್ಸ್ ಅ ವೆರಿ ಇಂಟ್ರೆಸ್ಟಿಂಗ್ ನಾನು ಅರುಣ್ ಅವರು ನನ್ನ ಮೊದಲನೇ ಸಿನಿಮಾ ನನಗಿದು ಯಾಕೆ ನನಗೆ ತುಂಬ ಸ್ಪೆಷಲ್ ಅಂದರೆ ಒಂದು ನಟಕ್ಕೆ ಎಷ್ಟು ವರ್ಷ ಆಗತ್ತೆ ಬಟ್ ಸ್ಟಿಲ್ ಕನೆಕ್ಷನ್ಸ್ ರಿಲೇಷನ್ಶಿಪ್ಸ್ ಸೇಮ್ ಇರುತ್ತೆ ಅಂತ ನಾನು ಇಂತಿನ ಪ್ರೀತಿಯಲ್ಲಿ ವಾಸನೆ ಬಾಬು ನನ್ನ ಮೊದಲನೇ ಕನ್ನಡ ಸಿನಿಮಾ ಆ್ಯಕ್ಟ್ ಮಾಡಿದಂಥ ವರ್ಕ್ ಅದರಲ್ಲಿ ನಾನು ಅರುಣ್ ಅವರು ದಿನಾಗ್ಲೂ ಜೊತೆಗೆ ಶೂಟಿಂಗ್ ಹೋಗ್ತಾ ಇದ್ವಿ ಬೆಳಿಗ್ಗೆ ಬೆಳಿಗ್ಗೆ ಆಗ ನಾನು ಇನ್ನು ಫಸ್ಟ್ ಟೈಮರ್ ಆಗ ಅರುಣ್ ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು ಸ್ವಲ್ಪ ಲೂಸ್ ಅವರು ಏನೇನೋ ಮಾಡ್ತಿರ್ತಾರೆ ಹಂಗೆ ಹಿಂಗೆ ಅಂತ ಸೆಟ್ ಅಲ್ಲಿ ಮಾತಾಡ್ತಿದ್ರು ಅವ್ರ ಬಗ್ಗೆ ಈಗ ಇಷ್ಟು ವರ್ಷ ಆದಮೇಲೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲೂ ನಾವು ಸೆಟ್ ಇಬ್ರು ಒಂದೇ ಗಾಡಿ ಹೋಗ್ತಾ ಇದ್ವಿ ಅದೇ ತರ ಮಾತುಗಳು ಎಲ್ಲ ಸೊ ಇಟ್ ವಾಸ್ ರಿಯಲಿ ಗ್ರೇಟ್ ಎಕ್ಸ್ಪೀರಿಯನ್ಸ್ ಟು ಬಟ್ ಅಂಡ್ ಐ ತಿಂಕ್ ಆಸ್ ಅನ್ ಆಕ್ಟರ್ ಪ್ರಶ್ನೆ ಪ್ರಶ್ನೆಗಳಿದೆ ಹಾಗೆ ಹೇಳ್ತೀನಿ ಬಟ್ ನನಗೆ ಮೇನ್ ಆಗಿ ದಿಸ್ ಶುಡ್ ವರ್ಕ್ ಯಾಕಂದರೆ ತುಂಬ ಜನ ಡಿರೆಕ್ಟರ್ಸ್ ರೈಟರ್ಸ್ ಎಲ್ಲರೂ ಇದ್ದಾರೆ ಆಮೇಲೆ ಎಷ್ಟೋ ಸತಿ ಅದಷ್ಟು ಆಗಲ್ಲ ಯಾಕಂದರೆ ಸಿನಿಮಾ ದದ್ದೇ ಆದ ಒಂದು ಫಾರ್ಮ್ಯಾಟ್ ಇದೆ ಬಿಸ್ನೆಸ್ ಫಾರ್ಮ್ಯಾಟ್ ಇದೆ ಟೂ ಅವರ್ ತ್ರೀ ಅವರ್ ಫಾರ್ಮ್ಯಾಟ್ ಇದೆ ಹೀರೋ ಫಾರ್ಮ್ಯಾಟ್ ಇದೆ ಬಟ್ ಸೀರೀಸಲ್ಲಿ ಅಷ್ಟನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು ತುಂಬ ಹೊಸ ಕಥೆಗಳನ್ನ ಹೇಳ್ಬೋದು ಹಾಗಾಗಿ ಐ ರಿಯಲಿ ವಾಂಟ್ ದಿಸ್ ಟು ಬಿ ಅ ಸಕ್ಸಸ್ ಸೊ ದಟ್ ತುಂಬ ಜನ ಡಿರೆಕ್ಟರ್ಸ್ ರೈಟರ್ಸ್ ರೈಟರ್ಸ್ಗೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗಲಿ ಅಂತ ಸೊ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಫಾರ್ ಜಿ ಫೈವ್ ಫಾರ್ ಆಲ್ ಟುಗೆಲರ್ ಥ್ಯಾಂಕ್ ಯು स्पेशियली पवन ಅವರಿಗೆ ಈ ಟೈಮ್ ಅಲ್ಲಿ ಥ್ಯಾಂಕ್ಸ್ ಹೇಳಬೇಕು